ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. ನಾನು ಅಶ್ವಿನಿ. ನಾನಿವತ್ತು ನಿಮಗೆ ಸಿಂಪಲ್ಲಾಗಿ chakkina unde ಹೇಗೆ ಮಾಡ್ತಾರೆ ಅಂತ ಹೇಳ್ಕೊಡ್ತೀನಿ. ಇದು ವರ್ಷಕ್ಕೊಂದೇ ಸಲ ಮಾಡೋದು, ಎಲ್ಲರ ಮನೇಲೂ ಅಷ್ಟೇ, ತುಂಬ ಈಸಿ. ಸೊ ವಿಡಿಯೋನ ಯಾರೂ ಎಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ. ಹಾಗೆ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ಫಸ್ಟು ನಾನಿಲ್ಲಿ ಮೈದಾ ಹಿಟ್ಟು ಮತ್ತು ಅಕ್ಕಿ ಹಿಟ್ಟನ್ನ ಕಲಿಸ್ಕೊಂಡಿದ್ದೀನಿ. ಇದು ಬಂದು ದೋಸೆ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿ ಇರಬೇಕು. ಇಲ್ಲಾಂದರೆ ಅಕ್ಕಿ ಮತ್ತು ಉದ್ದಿನಬೇಳೆನ ನೆನೆ ಹಾಕಿ ಆಡಿಸ್ಬಿಟ್ಟು ಮಾಡ್ತೀನಿ ಅಂದರೂ ಮಾಡ್ಬೋದು, ಇಲ್ಲ ಈ ಥರ ಮಾಡ್ತೀನಿ ಅಂದರೆ ಈ ಥರನೂ ಮಾಡ್ಬೋದು. ನೆಕ್ಸ್ಟು ನಾನಿಲ್ಲಿ ಎಳ್ಳನ್ನ ಹುರ್ಕೊಂಡು ನೀಟಾಗಿ ಪುಡಿ ಮಾಡಿ ಇಟ್ಟಿದ್ದೀನಿ ಜಾರಲ್ಲಿ. ಅದಾದಮೇಲೆ ನೆಕ್ಸ್ಟು 2 ಕೊಬ್ಬರಿಕಾಯಿನ ತೊಗೊಂಡು ಚಿಕ್ಕ ಚಿಕ್ಕ ಪೀಸ್ ಮಾಡಿ ಅದನ್ನು ಮಿಕ್ಸಿಲಿ ನೀಟಾಗಿ ಪುಡಿ ಮಾಡಿ ಇಟ್ಟಿದ್ದೀನಿ. ಏನಕ್ಕೆ ಈ ರೀತಿ 2 ಭಾಗವಾಗಿ ಇಟ್ಟಿದ್ದೀನಿ ಅಂದರೆ ಸ್ವಲ್ಪ ಹಿಟ್ಟು ತೆಳ್ಳೆ ಆದರೆ ಮತ್ತೆ ಹಾಕ್ಕೋಬೋದು ಅಂತೇಳಿ ಈ ರೀತಿ 2 ಭಾಗ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಇಲ್ಲಿ ಒಂದು ಪಾತ್ರೆಗೆ ಬೆಲ್ಲನ ಹಾಕ್ತಾಯಿದ್ದೀನಿ. ಇದು ಬಂದು ಉಂಡೆ ಬೆಲ್ಲ, ಮುಕ್ಕಾಲು ಭಾಗ ಏನೋ ಹಾಕಿದ್ದೀನಿ ನಾನು. ನೆಕ್ಸ್ಟು ಅದಕ್ಕೆ ಸ್ವಲ್ಪ ನೀರನ್ನ ಹಾಕ್ತಾಯಿದ್ದೀನಿ. ತುಂಬ ಜಾಸ್ತಿ ನೀರು ಹಾಕಬಾರ್ದು, ಕಜ್ಜಾಯಕ್ಕಾದರೆ ಪಾನಕ ರೀತಿ ತಗೋಬೇಕು. ಇದಕ್ಕೆ ಪೂರ್ತಿ ಬೆಲ್ಲ ಕರಗಿದ್ರೆ ಸಾಕು, ಪಾನಕ ರೀತಿ ಏನು ಬರೋದು ಬೇಡ. ಬೆಲ್ಲ ಎಲ್ಲ ಕರಗಬೇಕು. ಸೊ ಬೆಲ್ಲ ಕರಗೋ ತನಕ ನೀಟಾಗಿ ಬೇಯಿಸಬೇಕು. ಏನಕ್ಕೆ ವರ್ಷಕ್ಕೊಂದೇ ಸಲ ಮಾಡ್ತಾರೆ ಅಂತ ನನಗಂತೂ ಗೊತ್ತಿಲ್ಲ, ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ಸ್ ಮಾಡಿ. ಆದರೆ ಎಲ್ಲರೂ ಮನೇಲೂ ವರ್ಷಕ್ಕೊಂದೇ ಸಲ ಈ chakkina unde ಮಾಡ್ತಾರೆ ಅನ್ನೋದು ಮಾತ್ರ ಗೊತ್ತು. ಉಂಡೆ ಬೆಲ್ಲನ ಚಚ್ಚಿ ಈ ರೀತಿ ಒಂದು 3-4 ಪೀಸ್ ಮಾಡಿ ಹಾಕಿದ್ದೀನಿ. ಏನಕ್ಕೆ ಅಂದರೆ ಬೇಗ ಬೆಲ್ಲ ಕರಗುತ್ತೆ ಅಂತ. ನೋಡಿ, ಇವಾಗ ಬೆಲ್ಲ ಎಲ್ಲ ನೀಟಾಗಿ ಕರಗಿದೆ, ನೊರೆ ಎಲ್ಲ ಬರ್ತಿದೆ. ಸೊ ನೆಕ್ಸ್ಟು ನಾನಿವಾಗ ಎಳ್ಳು ಮತ್ತು ಕೊಬ್ಬರಿ ತುರಿನ ಎರಡನ್ನೂ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಇದರೊಳಗಡೆ ಹಾಕಿ ನೀಟಾಗಿ ತಿರುಗಬೇಕು. ನಾನು ಏಲಕ್ಕಿ ಕಾಯಿನ ಎಳ್ಳು ಪುಡಿ ಮಾಡ್ಕೋಬೇಕಾದ್ರೆ ಜೊತೆಗೆ ಹಾಕ್ಕೊಂಡು ಪುಡಿ ಮಾಡ್ಕೊಂಡಿದ್ದೀನಿ ಮಿಕ್ಸಿಲಿ. ನೀವು ಹಂಗೆ ಚಚ್ಬಿಟ್ಟು ಹಾಕ್ತೀನಿ ಅಂದರೆ ಹಾಕ್ಬೋದು. ನೆಕ್ಸ್ಟ್ ಇವಾಗ ನಾನು ಅಕ್ಕಿ ಮತ್ತು ಕಡಲೆನ ಹುರ್ಕೊಂಡು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ಮಿಲ್ಲಲ್ಲೇ ಪುಡಿ ಮಾಡಿಸಿ ತಂದಿದ್ದೀವಿ. ನಮಗೆ ಪಕ್ಷ ಹಬ್ಬ ಅಲ್ವಾ, ಈಗಿದ್ರು ತಿಂಡಿ ಮಾಡೋದಕ್ಕೆ, ಚಕ್ಲಿ ಉಪ್ಪಿಟ್ಟು ಮಾಡೋದಕ್ಕೆ ಹಿಟ್ಟೆಲ್ಲ ಮಾಡಿಸ್ಬೇಕಲ್ಲ ಅಂತೇಳಿ ಅದನ್ನು ಅಲ್ಲೇ ಅಕ್ಕಿ ಮತ್ತು ಕಡಲೆನ ಸಪ್ರೇಟಾಗಿ ಹುರ್ಕೊಂಡು ಎರಡನ್ನೂ ಪುಡಿ ಮಾಡಿಸ್ಕೊಂಡಿದ್ದೀವಿ. ನೀವು ಬೇಕಂದರೆ ಮನೆಯಲ್ಲೇ ಮಾಡ್ಕೋತೀನಿ ಅಂದರೆ ಮಾಡ್ಕೋಬೋದು. 1 ಪಾವ್ ಅಕ್ಕಿಗೆ 3/4 ಪಾವ್ ಕಡಲೆನ ಹಾಕ್ಕೊಂಡು ಹುರ್ಕೊಂಡು ಮಾಡಿಸಿರೋದು. ಅಕ್ಕಿ ಬಣ್ಣ ಸ್ವಲ್ಪ ಚೇಂಜ್ ಆಗಬೇಕು, ಅಲ್ಲಿ ತನಕ ಹುರ್ಕೋಬೇಕು ಅಕ್ಕಿನ. ನೀವು ಮನೇಲೇ ಅಕ್ಕಿ ಮತ್ತು ಕಡಲೆನ ಹುರ್ಕೊಂಡು ಮಿಕ್ಸಿಲಿ ಪುಡಿ ಮಾಡ್ಕೋಬೋದು ಮಾಡ್ಕೋತೀನಿ ಅಂದರೆ, ಇಲ್ಲ ಈ ಥರ ಮಾಡ್ತೀನಿ ಅಂದರೆ ಮಿಲ್ಲಲ್ಲೇ ಹೋಗಿ ಮಾಡಿಸ್ಕೋಬೋದು.
ನೋಡಿ, ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡಬೇಕು. ನೀವು ಮುದ್ದೆನ ಯಾವ ಥರ ಮಾಡ್ತೀರಾ ಅದೇ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮುದ್ದೆ ಆದರೆ ಗಂಟಾಗುತ್ತೆ, ಇದು ಗಂಟೆಲ್ಲ ಏನಾಗಲ್ಲ. ಈಗ ನಾನು ಎಕ್ಸ್ಟ್ರಾ ಸ್ವಲ್ಪ ಕೊಬ್ಬರಿ ತುರಿ ಇಟ್ಕೊಂಡಿದ್ನಲ್ಲ, ಇನ್ನು ಸ್ವಲ್ಪ ತೆಳ್ಳೆ ಆಯಿತು ಅಂತೇಳಿ ಆ ಕೊಬ್ಬರಿ ತುರಿನೂ ಹಾಕಿ ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇವಾಗ ಫೈನಲಿ ಇದಿವಾಗ ರೆಡಿ ಆಯಿತು. ಹಿಟ್ಟು ಎಲ್ಲ ಫುಲ್ಲು ನೀಟಾಗಿ ಮಿಕ್ಸ್ ಆಯಿತು. ಎಷ್ಟು ಚೆನ್ನಾಗಿ ಬಂದಿದೆ ಹಿಟ್ಟು ಅಂತ. ನೆಕ್ಸ್ಟ್ ಇವಾಗ ಇದನ್ನು ಚಿಕ್ಕ ಚಿಕ್ಕ ಉಂಡೆನ ಮಾಡ್ಕೋಬೇಕು. ಫಸ್ಟು ಈ ರೀತಿ ನೀಟಾಗಿ ಎಲ್ಲನೂ ಉಂಡೆಗಳಾಗಿ ಮಾಡಿಟ್ಕೋಬೇಕು. ಈ ರೀತಿ ಮಾಡಿಟ್ಕೊಂಡ್ರೆ ತುಂಬ ಈಸಿ ಆಗುತ್ತೆ. ನೋಡಿ, ಫಸ್ಟು ನಾನಿವಾಗ ಎಲ್ಲನೂ ನೀಟಾಗಿ ಉಂಡೆನ ಕಟ್ಕೋತಾ ಇದ್ದೀನಿ. ಇವಾಗ ಉಂಡೆ ಎಲ್ಲ ರೆಡಿ ಆಯಿತು. ನೆಕ್ಸ್ಟ್ ಇವಾಗ ಒಂದೊಂದೇ ಉಂಡೆನ ಹಿಟ್ಟೊಳಗಡೆ ಅಜ್ಜಿ ಅಜ್ಜಿ ಹಾಕಬೇಕು. ಹಿಟ್ಟೊಳಗಡೆ ಅಜ್ಜಿ ಹಾಕಬೇಕಾದ್ರೆ ಉಂಡೆ ಫುಲ್ ಆ ಹಿಟ್ಟಾಗಬೇಕು. ಇಲ್ಲ ಅಂದರೆ ನಾನು ನಿಮಗೆ ತೋರಿಸ್ತೀನಿ, ಒಂದೊಂದು ಉಂಡೆ ನೀಟಾಗಿ ಬರಲಿಲ್ಲ ಅಂದರೆ ಸ್ವಲ್ಪ ಬ್ಲ್ಯಾಕಾಗಿ ಬರುತ್ತೆ. ಅದೇ ಉಂಡೆಗೆ ಪೂರ್ತಿ ಹಿಟ್ಟೆಲ್ಲ ಇಟ್ಕೊಂಡಿದ್ರೆ ಸ್ವಲ್ಪ ಕೂಡ ಬ್ಲ್ಯಾಕಾಗಿ ಬರೋದಿಲ್ಲ. ಎಳ್ಳು ಎಣ್ಣೆ ಒಳಗಡೆ ಬೇಯುತ್ತಲ್ಲ, ಅದಕ್ಕೆ. ಜಾಮೂನ್ ಸೈಜಲ್ಲಿ ಮಾಡ್ಕೋತೀನಿ ಅಂದರೂ ಮಾಡ್ಕೋಬೋದು, ಇಲ್ಲ ಅದಕ್ಕಿಂತ ಇನ್ನೂ ಸ್ವಲ್ಪ ಚಿಕ್ಕ ಚಿಕ್ಕ ಉಂಡೆ ಮಾಡ್ಕೋತೀನಿ ಅಂದರೆ ಮಾಡ್ಕೋಬೋದು. ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಉಂಡೆಗಳನ್ನ ಮಾಡ್ಕೋಬೋದು. ಇದು ಬಿಸಿ ಇದ್ದಾಗಲೇ ಉಂಡೆನ ಕಟ್ಬಿಡಬೇಕು. ಆರೋದ್ಮೇಲೆ ಕಟ್ಟಿದ್ರೆ ಉಂಡೆ ಚೆನ್ನಾಗಿ ಬರಲ್ಲ. ಮತ್ತು ಹಿಟ್ಟೊಳಗಡೆ ಅಜ್ಜಾಗಬೇಕಾದ್ರೂ ನೀಟಾಗಿ ಉಂಡೆ ಬರಲ್ಲ. ಇವಾಗ ನಮಗೆ ಪಕ್ಷ ಹಬ್ಬ ಅಲ್ವಾ, ಹಾಗೆ ನಿಮಗೂ ಹೇಳ್ಕೊಟ್ಟಂಗೆ ಆಗುತ್ತೆ ಅಂತೇಳಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಈ ರೀತಿ ಒಂದೊಂದೇ ಉಂಡೆನ ಎತ್ತಿ ಎತ್ತಿ ಹಾಕಬೇಕು. ಆ ರೀತಿ ಹಾಕಿದ್ರೂ ಉಂಡೆಗಳು ಕಚ್ಕೊಬಿಡುತ್ತೆ. ಆಮೇಲೆ ಬೆಂದ ಮೇಲೆ ಒಂದೊಂದೇ ಒಂದೊಂದೇ ಬಿಡಿಸ್ಕೋಬೋದು. ಸೊ ಫೈನಲಿ ಇದು ಇವಾಗ ರೆಡಿ ಆಯಿತು. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. Thank you.
ಇದೆ.